ಯಾರು
ದುಡ್ಡು ಇದ್ದವ್ರಿಗೆ ಮಾತ್ರ ಮಣೆಯನ್ನ ಹಾಕ್ತಾರೆ ರವೀಂದ್ರ, ಡಾಕ್ಟರ್ ರವೀಂದ್ರ.
ಅವರು ನನಗೆ ಬಹಳ ಬೇಕಾದ ಸ್ನೇಹಿತರೆ. ನನಗೆ ಅವರು ಟಿಕೆಟ್ ವಿಚಾರದಲ್ಲಿ ನನ್ನ ಇದಕ್ಕಿಲ್ಲ, ವ್ಯಾಪ್ತಿ ಇಲ್ಲ. ಟಿಕೆಟ್ ಕೊಡೋರು ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಎ I C C ಅಧ್ಯಕ್ಷರು, ರಾಹುಲ್ ಗಾಂಧಿಯವರು, ಸುರ್ಜೇವಾಲ, ವೇಣುಗೋಪಾಲ್. ನಾವು ಅವ್ರ ಹೆಸರನ್ನ ನಿಮ್ಮ ಟಿ ವಿಲಿ ಹತ್ತು ಸಲ ಹೇಳಿದ್ವಿ, ಡಾಕ್ಟರ್ ರವಿನೂ ಒಬ್ರು ಆಸ್ಪಿರೆಂಟ್ ಇದ್ದಾರೆ ಅಂತ. ಪಾಪ ಪಕ್ಷದಲ್ಲಿ ಬಹಳ ದಿವಸದಿಂದ ಇದ್ರು ಅವರು. ಜನರಲ್ ಸೆಕ್ರೆಟರಿ ರಾಜೀನಾಮೆ ಕೊಟ್ಟವ್ರು ಅಂತಾರೆ, ಅದು ಅವರು ಬಿಟ್ಟಿದ್ದು. ಕೊಟ್ಟಿರೋದು ಅಧ್ಯಕ್ಷರು, ಅಕ್ಸೆಪ್ಟ್ ಮಾಡೋದು ಅಥವಾ ನನಗೆ ಗೊತ್ತಿಲ್ಲ ಆ ವಿಚಾರ. ಬಟ್ ನನಗೆ ಒಬ್ಬ ಆತ್ಮೀಯರು, ಅವ್ರಿಗೆ ಅವ್ರ ತಮ್ಮಂದೊಂದು ವರ್ಗಾವಣೆ ಕೇಳಿದ್ರು ನನಗೆ. ನನ್ನ ರಾಜಕೀಯದಲ್ಲಿ ಬೇರೆ ಏನಾಗುತ್ತೋ ಬಿಡುತ್ತೋ, ಇದೊಂದು ವರ್ಗಾವಣೆ ಏನಾರ ಅಂತ. ಎರಡೇ ದಿವಸಕ್ಕೆ ಮಾಡಿಸಿ ವಾಟ್ಸಪ್ಪು ಮಾಡಿದ್ವಿ ಅವ್ರಿಗೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ.
ಅವರು ಕೂಡ ಸ್ಪರ್ಧೆ ಮಾಡಿದ್ರು ಎಮ್ ಎಲ್ ಸಿಗೆ.
ನನಗೆ ಹಿಂದೆ ಒಂದ್ಸಲ ಎಮ್ ಎಲ್ ಸಿಗೂ ಟಿಕೆಟ್ ತಗೊಂಡು ಸ್ಪರ್ಧೆ ಮಾಡಿದ್ದಾರೆ.
ಅವ್ರು ಯಾರ್ಯಾರಿಗೆ ಏನೇನು ಮಾಡಿ
ಅದರಿಂದ ಈಗ ಕೆಲವರು ಡಿಸ್ಟರ್ಬ್ ಆಗೋ ಅಥವಾ ಬೇಜಾರಾಗೋ ಮಾತಾಡಿದವ್ರಿಗೆಲ್ಲ ಪಾಪ ನಾವು ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ.
ಯಾರೋ ಮಾತಾಡಿದ್ರೆ ಓಕೆ ಸರ್, ತಮ್ಮ ಸ್ನೇಹಿತರಂತೆ ತಾವೇ ಹೇಳ್ತಾ ಇದ್ದೀರಾ.
ಅಲ್ಲ, ಇನ್ನೊಂದು ಹೇಳ್ತಾರೆ ಸರ್,
ಏನ್ ಆಯ್ತು, ಮಾತಾಡ್ಲಿ, ತಪ್ಪೇನು?
ಇನ್ನೂ ಒಂದು ಹೇಳ್ತಾರೆ ಸರ್ ಅವರು, ಕುಮಾರಸ್ವಾಮಿಗಿದ್ದ ಜನಪ್ರಿಯತೆ ಇಲ್ಲ, ಆ ಟೈಪ್ ಅಲ್ಲೇ ಈಗಲೂ ಆಗ್ಬೋದು ಅಂತಕ್ಕಂಥದ್ದು ಹೇಳ್ತಾರೆ ಅವ್ರು.
ನಿಮ್ಮೇಲೆ
ಆಯ್ತು, ಮಾತಾಡ್ಲಿ, ಒಳ್ಳೇದಾಗ್ಲಿ.
ಏನಕ್ಕೆ
ಈಗ ಒಬ್ಬೊಬ್ಬರಿಗೆ ಅವತ್ತವತ್ತಿಗೆ ಅವ್ರ ಮನಸ್ಸಿನ ಮೇಲೆ ಏನೇನ್ ಪರಿಣಾಮ ಬೀಳುತ್ತೋ ಮಾತಾಡ್ತಿರ್ತಾರೆ. ಅದಕ್ಕೆಲ್ಲ ನಾವು ಟೀಕೆ ಮಾಡ್ತಕ್ಕಂಥ ಸೂಕ್ತ ಅಲ್ಲ. ನಾನು ಒಬ್ಬ ಒಬ್ಬ ಸ್ನೇಹಿತ, ಅವ್ರಿಗೆ ಅವ್ರ ಅವ್ರ ಇಚ್ಛೆ, ಅವ್ರ ಪಾರ್ಟಿಲಿ ಅಧಿಕಾರದಲ್ಲಿ ಮುಂದುವರಿಯೋದು, ರಾಜೀನಾಮೆ ಕೊಡೋದು, ಸಕ್ರಿಯ ರಾಜಕಾರಣದಲ್ಲಿ ಇರೋದು, ಅದು ವೈಯಕ್ತಿಕ ವಿಚಾರ ಅವ್ರದ್ದು. ಅದು ಏನಾದ್ರು ಇದ್ರೆ ಪಕ್ಷ ಕೆ ಪಿ ಸಿ ಸಿ ಇದೆ ಗಮನಿಸಿ ಗಮನಿಸಿ ನೋಡೋಣ, ಅದು ಅವಶ್ಯಕತೆ ಬಿದ್ರೆ ಮಾತಾಡ.
ತಾವೇನು ಮಾತುಕತೆ? ದಲಿತ ಸಿಎಂ ಕೂಗು ಕೇಳ್ಬಿಟ್ರೆ.
ಯಾರು
ದುಡ್ಡು ಇದ್ದವ್ರಿಗೆ ಮಾತ್ರ ಮಣೆಯನ್ನ ಹಾಕ್ತಾರೆ ರವೀಂದ್ರ, ಡಾಕ್ಟರ್ ರವೀಂದ್ರ.
ಅವರು ನನಗೆ ಬಹಳ ಬೇಕಾದ ಸ್ನೇಹಿತರೆ. ನನಗೆ ಅವರು ಟಿಕೆಟ್ ವಿಚಾರದಲ್ಲಿ ನನ್ನ ಇದಕ್ಕಿಲ್ಲ, ವ್ಯಾಪ್ತಿ ಇಲ್ಲ. ಟಿಕೆಟ್ ಕೊಡೋರು ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಎ I C C ಅಧ್ಯಕ್ಷರು, ರಾಹುಲ್ ಗಾಂಧಿಯವರು, ಸುರ್ಜೇವಾಲ, ವೇಣುಗೋಪಾಲ್. ನಾವು ಅವ್ರ ಹೆಸರನ್ನ ನಿಮ್ಮ ಟಿ ವಿಲಿ ಹತ್ತು ಸಲ ಹೇಳಿದ್ವಿ, ಡಾಕ್ಟರ್ ರವಿನೂ ಒಬ್ರು ಆಸ್ಪಿರೆಂಟ್ ಇದ್ದಾರೆ ಅಂತ. ಪಾಪ ಪಕ್ಷದಲ್ಲಿ ಬಹಳ ದಿವಸದಿಂದ ಇದ್ರು ಅವರು. ಜನರಲ್ ಸೆಕ್ರೆಟರಿ ರಾಜೀನಾಮೆ ಕೊಟ್ಟವ್ರು ಅಂತಾರೆ, ಅದು ಅವರು ಬಿಟ್ಟಿದ್ದು. ಕೊಟ್ಟಿರೋದು ಅಧ್ಯಕ್ಷರು, ಅಕ್ಸೆಪ್ಟ್ ಮಾಡೋದು ಅಥವಾ ನನಗೆ ಗೊತ್ತಿಲ್ಲ ಆ ವಿಚಾರ. ಬಟ್ ನನಗೆ ಒಬ್ಬ ಆತ್ಮೀಯರು, ಅವ್ರಿಗೆ ಅವ್ರ ತಮ್ಮಂದೊಂದು ವರ್ಗಾವಣೆ ಕೇಳಿದ್ರು ನನಗೆ. ನನ್ನ ರಾಜಕೀಯದಲ್ಲಿ ಬೇರೆ ಏನಾಗುತ್ತೋ ಬಿಡುತ್ತೋ, ಇದೊಂದು ವರ್ಗಾವಣೆ ಏನಾರ ಅಂತ. ಎರಡೇ ದಿವಸಕ್ಕೆ ಮಾಡಿಸಿ ವಾಟ್ಸಪ್ಪು ಮಾಡಿದ್ವಿ ಅವ್ರಿಗೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ. ನನಗೆ
ಅವರು ಕೂಡ ಸ್ಪರ್ಧೆ ಮಾಡಿದ್ರು ಎಮ್ ಎಲ್ ಸಿಗೆ.
ಹಿಂದೆ ಒಂದ್ಸಲ ಎಂ ಎಲ್ ಸಿಗೂ ಟಿಕೆಟ್ ತಗೊಂಡು ಸ್ಪರ್ಧೆ ಮಾಡಿದ್ದಾರೆ.
ಅವ್ರು ಯಾರ್ಯಾರಿಗೆ ಏನೇನು ಮಾಡಿ
ಅದರಿಂದ ಈಗ ಕೆಲವರು ಡಿಸ್ಟರ್ಬ್ ಆಗೋ ಅಥವಾ ಬೇಜಾರಾಗೋ ಮಾತಾಡಿದವ್ರಿಗೆಲ್ಲ ಪಾಪ ನಾವು ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ.
ಯಾರೋ ಮಾತಾಡಿದ್ರು ಓಕೆ ಸರ್, ತಮ್ಮ ಸ್ನೇಹಿತರಂತೆ ತಾವೇ ಹೇಳ್ತಾ ಇದ್ದೀರಾ.
ಅಲ್ಲ, ಇನ್ನೊಂದು ಹೇಳ್ತಾರೆ ಸರ್, ಇ- ಇ- ಇನ್ನೂ ಒಂದು ಹೇಳ್ತಾರೆ ಸರ್, ಕುಮಾರಸ್ವಾಮಿಗಿದ್ದ ಜನಪ್ರಿಯತೆ ಇಲ್ಲ, ಆ ಟೈಪ್ ಅಲ್ಲೇ ಈಗಲೂ ಆಗ್ಬೋದು ಅಂತಕ್ಕಂಥದ್ದು ಹೇಳ್ತಾರೆ.
ಆಯ್ತು, ಮಾತಾಡ್ಲಿ, ತಪ್ಪೇನು? ಆಯ್ತು, ಮಾತಾಡ್ಲಿ, ಒಳ್ಳೇದಾಗ್ಲಿ.
ಏನೋ ತೀರ್ಮಾನ.
ಈಗ ಒಬ್ಬೊಬ್ಬರಿಗೆ ಅವತ್ತವತ್ತಿಗೆ ಅವ್ರ ಮನಸ್ಸಿನ ಮೇಲೆ ಏನೇನ್ ಪರಿಣಾಮ ಬೀಳುತ್ತೋ ಮಾತಾಡ್ತಿರ್ತಾರೆ. ಅದಕ್ಕೆಲ್ಲ ನಾವು ಟೀಕೆ ಮಾಡ್ತಕ್ಕಂಥ ಸೂಕ್ತ ಅಲ್ಲ. ನಾನು ಒಬ್ಬ ಒಬ್ಬ ಸ್ನೇಹಿತ, ಅವ್ರಿಗೆ ಅವ್ರ ಅವ್ರ ಇಚ್ಛೆ, ಅವ್ರ ಪಾರ್ಟಿಲಿ ಅಧಿಕಾರದಲ್ಲಿ ಮುಂದುವರಿಯೋದು, ರಾಜೀನಾಮೆ ಕೊಡೋದು, ಸಕ್ರಿಯ ರಾಜಕಾರಣದಲ್ಲಿ ಇರೋದು, ಅದು ವೈಯಕ್ತಿಕ ವಿಚಾರ ಅವ್ರದ್ದು. ಅದು ಏನಾದ್ರು ಇದ್ರೆ ಪಕ್ಷ ಕೆ ಪಿ ಸಿ ಸಿ ಇದೆ ಗಮನಿಸಿ ಗಮನಿಸಿ ನೋಡೋಣ, ಅದು ಅವಶ್ಯಕತೆ ಬಿದ್ರೆ ಮಾತಾಡ್ತೀನಿ.
ತಾವೇನು ಮಾತುಕತೆ? ದಲಿತ ಸಿಎಂ ಕೂಗು ಕೂಗು ಕೇಳ್ಬಿಟ್ರೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.